ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಒಂದು Hyundai i ten ಒಂದು ಗಾಡಿ ಕಳ್ಸ್ಕೊಟ್ಟಿಲ್ಲ, ರೆಡ್ ಕಲರ್ದು.
ಹಾಂ ಸರ್, ಅದು ಟೂ ತೌಸಂಡ್ ನೈನ್ ಮಾಡಲು.
ಹ್ಞೂ.
ಒಂದು I ten Magna.
ಮ್ಯಾಗ್ನಾನಾ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ನಾನು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಇಲ್ಲ ತಾನೇ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಇದು?
ಸರ್, ರನ್ನಿಂಗು ಎಪ್ಪತ್ತು ಸಾವಿರ ಓಡಿದೆ.
ಹ್ಞೂ.
ನಾಲ್ಕು ಟೈರ್ ಹೊಸದಿದೆ.
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹ್ಞೂ.
ಏನೋ ಒಂದು ರೂಪಾಯಿ ಖರ್ಚು ಏನಿಲ್ಲ ಗಾಡಿಯಲ್ಲಿ.
Hyundai I ten Magna. ಹ್ಞೂ, ಇದು ಫೀಚರ್ಸ್ ಸರ್ ಗಾಡಿದು?
Sir, power windows, power steering ಎಲ್ಲ ಬರುತ್ತೆ.
ಹ್ಞೂ.
A C.
Power steering, power window, A C system ಇದೆಯಾ?
ಎ ಸಿ ಸಿಸ್ಟಮು ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಏನಾಗಿಲ್ಲ.
ನೀಟಾಗೈತೆ.
ನೀಟಾಗಿದೆ.
ಪೆಟ್ರೋಲ್ ತಾನೇ ಇದು?
ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ ಎಷ್ಟು ಬರ್ತದೆ ಮೈಲೇಜು? ಹದಿನೆಂಟು ಇಪ್ಪತ್ತು ಬರ್ತದೆ?
ಹಾಂ, ಬರುತ್ತೆ ಸರ್.
I ten.
ಹಾಂ ಹಾಂ.
ಹದಿನೆಂಟು ಇಪ್ಪತ್ತು ಬರ್ತದೆ. ಲೊಕೇಶನ್ ಬರ್ತದೆ ಗಾಡಿ?
ಸರ್, ಇದು ಬೆಂಗಳೂರು ಡಿಸ್ಟಿಕ್, ಹೊಸಕೋಟೆ.
ಹೊಸಕೋಟೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎರಡು ಲಕ್ಷ ಹೇಳ್ತಾ ಇದ್ದೀನಿ.
ಹ್ಞೂ.
ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಹಾಂ.
ಇವಾಗ ಎರಡು ಲಕ್ಷ ಹೇಳ್ತಿದ್ದೀರಾ?
ಸರ್?
ಮಾಡಲ್ ಎಷ್ಟು ಅಂದರೆ ಗಾಡಿ ಎರಡು ಸಾವಿರದ?
Two thousand nine.
Nine ಮಾಡಲು. ಓನರ್?
ಓನರ್ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಎಲ್ಲ ಇದೆ, ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಸರ್, ಒಂದು ಸರ್ ಒಂದು ತೊಂಬತ್ತು ಬಂದರೆ ಕೊಡ್ತೀನಿ ಸರ್.
ಒಂದು ತೊಂಬತ್ತು?
ಹಾಂ. ಒಂದು ಬಿಟ್ಟು ಕೊಡ್ತೀನಿ.
ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ? ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್. ಕೊಡ್ತೀನಿ, ಕೊಡಿ.
Thank you.
ಸರಿ.